ಕಲಾವಿದರಾಗಿ ಗುರುತಿಸಿಕೊಂಡಂಥವರು. ಪಗಡೆ ವೇಷ, ಕಿರೀಟ ವೇಷ, ಹಾಸ್ಯಗಾರ ವೇಷ, ದೈತ್ಯ ವೇಷ, ಎಲ್ಲ ಬಗೆಯ ವೇಷಗಳನ್ನು ಮಾಡುವಂಥ ಒಬ್ಬ ಸವ್ಯಸಾಚಿಯಾದಂಥ ಶ್ರೇಷ್ಠ ಕಲಾವಿದರಾಗಿ ಈ ಮಣ್ಣಿನಲ್ಲಿ ಆಗಿ ಹೋದಂಥ ಒಬ್ಬ ಕಲಾವಿದ. ಅವರ ವೃತ್ತಿ ಕುಲವೃತ್ತಿ ಆಚಾರ್ಯ ವೃತ್ತಿ ಆಗಿದ್ದರೂ ಕೂಡ ಮೀನು ಹಿಡಿಯುವುದು, ಗಾಳ ಹಾಕೋದ್ರಲ್ಲಿ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿಕೊಂಡಿದ್ರಂತೆ. ಶ್ರಮಿಕ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಬದುಕನ್ನು ರೂಪಿಸಿಕೊಂಡಿರುವಂಥ ಗಣಪತಿ ಆಚಾರ್ಯವರು ರೈತಾಪಿಯನ್ನು ಮಾಡುವುದರ ಮೂಲಕ, ಉಳುಮೆಯ ಮೂಲಕ, ಒಬ್ಬ ಬೆವರನ್ನ ಇಳೆಯಲ್ಲಿ ಚೆಲ್ಲುವುದರ ಮೂಲಕ ಇಳಾದೇವಿ ಯಾವತ್ತೂ ನಮ್ಮನ್ನು ಕೈ ಬಿಡುವುದಿಲ್ಲ ಅಂತ ಹೇಳಿ ನಾಡಿಗೆ ತೋರಿಸಿಕೊಟ್ಟಂತ ಒಬ್ಬ ಶ್ರೇಷ್ಠ ಕಲಾವಿದರಾಗಿದ್ದರಂತೆ. ಹಾಗೆ ಅವರ ಒಡನಾಡಿಗಳಾಗಿರುವಂಥ ಶಶಿಧರ್ ನಾಯ್ಕರವರು ಅವರ ಕುರಿತಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಹೇಳ್ತಾರೆ, ಯಕ್ಷಗಾನ ರಂಗದಲ್ಲಿ ಯಾರು ಬಿಟ್ಟಿದ್ದಾರೋ, ಈ ಪಾತ್ರ ನಾನು ಮಾಡೋದಿಲ್ಲ ಅಂತ ಯಾರು ಬಿಟ್ಟಿದ್ದಾರೋ ಅದನ್ನು ಗಣಪತಿ ಆಚಾರ್ಯವರು ಅತ್ಯಂತ ಸಮರ್ಥವಾಗಿ ನಿರ್ವಹಿಸಿ ಆ ಯಕ್ಷಗಾನಕ್ಕೆ ಹೊಸದೊಂದು ಕಳೆಯನ್ನು ತಂದುಕೊಡುವಂತ ಒಬ್ಬ ಶ್ರೇಷ್ಠ ಕಲಾವಿದರಾಗಿ ಗುರುತಿಸಿಕೊಂಡಿದ್ರಂತೆ. ಅವರು ಇವತ್ತು ನಮ್ಮೊಡನೆ ಇಲ್ಲದೆ 36, 35 ವಸಂತಗಳು ಕಳೆದರೂ ಕೂಡ ಒಬ್ಬ ಕಲಾವಿದ ಇವತ್ತಿಗೂ ಜೀವಂತವಾಗಿರ್ತಾನೆ ಎನ್ನುವುದಕ್ಕೆ ಗಣಪತಿ ಆಚಾರ್ಯವರು ಸಾಕ್ಷಿ ಅಂತ ಹೇಳ್ತಾ ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ದಯಪಾಲಿಸಲಿ. ಇದೇ ಸಂದರ್ಭದಲ್ಲಿ ತುಂಬ ವಿಶೇಷವಾದಂಥ ಎರಡು ಮಕ್ಕಳು ರಂಗಪ್ರವೇಶ ಮಾಡಿದ್ದನ್ನು ತಾವು ನೋಡಿದ್ರಿ. ಒಬ್ಬರು ಗಣಪತಿ ಆಚಾರ್ಯವರ ಮೊಮ್ಮಗ ಧವನ್ ರವೀಂದ್ರ ಆಚಾರಿ ಅವರು ಇವತ್ತು ಬಾಲಗೋಪಾಲನ ಪಾತ್ರದಲ್ಲಿ ರಂಗಪ್ರವೇಶವನ್ನು ಮಾಡಿದರು. ಹಾಗೆ ಗಣಪತಿ ಆಚಾರ್ಯವರ ತಮ್ಮನ ಮಗ ವೈಭವ್ ಆಚಾರಿ ಇವತ್ತು ಕೂಡ ಜೊತೆಯಾಗಿ ರಂಗಪ್ರವೇಶವನ್ನು ಮಾಡಿದರು. ಅವರ ತಪ್ಪು ಒಪ್ಪುಗಳು ಏನೇ ಇರಲಿ, ಇವತ್ತಿನ ರಂಗಪ್ರವೇಶದಲ್ಲಿ ತಮ್ಮೆಲ್ಲರ ಕರತಾಡನದ ಆಶೀರ್ವಾದ ಅವರ ಮೇಲೆ ಇದ್ದರೆ ಮುಂದೆ ಅವರು ಉತ್ತಮ ಕಲಾವಿದರಾಗಿ ಯಕ್ಷಗಾನ ರಂಗಭೂಮಿಯಲ್ಲಿ ಗುರುತಿಸಿಕೊಳ್ಳುವುದಕ್ಕೆ ಸಾಧ್ಯ. ಯಕ್ಷಗಾನ ಎನ್ನುವುದು ಬದುಕಿಗೆ ಸಂಸ್ಕಾರವನ್ನು ನೀಡುವಂತ ಅತ್ಯಂತ ಶ್ರೇಷ್ಠವಾದಂಥ ಕಲೆ. ಯಾವ ಒಬ್ಬ ವ್ಯಕ್ತಿ ಯಕ್ಷಗಾನ ಕಲಾವಿದನಾಗಿರ್ತಾನೋ ಆ ವ್ಯಕ್ತಿ ಯಾವತ್ತಿಗೂ ಕೂಡ ಅಧಾರ್ಮಿಕನಾಗಿರುವುದಿಲ್ಲ. ಆ ವ್ಯಕ್ತಿ ದಾರಿ ತಪ್ಪಿ ಹೋಗೋದಿಲ್ಲ. ಎಲ್ಲೋ ಅಪವಾದಗಳು ಕೆಲವಾರು ಇರಲಿ, ಒಂದರ್ಥದಲ್ಲಿ ಯಕ್ಷಗಾನದ ಕಲಾವಿದ ಒಂದು ರೀತಿಯಲ್ಲಿ ಸಮಾಜ ಸುಧಾರಕ. ಯಕ್ಷಗಾನ ರಂಗಭೂಮಿಯಲ್ಲಿ ನಡೀತಾ ಧರ್ಮ ಸಂಸ್ಥಾಪನೆ, ಅಧರ್ಮದಿಂದ ನಡೆದ್ರೆ ಬದುಕು ಏನಾಗುತ್ತದೆ, ಧರ್ಮದಿಂದ ಬದುಕನ್ನು ಕಟ್ಟಿಕೊಂಡ್ರೆ ಬದುಕು ಮುಂದೆ ಹೇಗೆ ಪಾವನವಾಗುತ್ತದೆ ಎನ್ನುವುದನ್ನು ತೋರಿಸುವುದರ ಮೂಲಕ ತನ್ನ ಮನಸ್ಸು ಸಂತೃಪ್ತಿಯ ಜೊತೆಗೆ ನಾಡಿಗೂ ಸಂದೇಶವನ್ನು ಕೊಡುವಂತ ಒಬ್ಬ ಕಲಾವಿದರು, ಎರಡು ಜನ ಕಲಾವಿದರಿಗೆ ಸನ್ಮಾನ ಮಾಡುವಂತ ಶುಭಗಳಿಗೆಯಲ್ಲಿ ನಾವು ಒಬ್ಬರು ಇದ್ದೇವೆ. ಇವತ್ತು ಯಕ್ಷಗಾನ ರಂಗಭೂಮಿಯಲ್ಲಿ ಅತ್ಯಂತ ಶ್ರೇಷ್ಠ ಕಲಾವಿದರಾಗಿ, ಹಿಮ್ಮೇಳದ ಕಲಾವಿದರಾಗಿ, ಭಾಗವತರಾಗಿ ಗುರುತಿಸಿಕೊಂಡಂಥವರು ಶ್ರೀಯುತ ರಾಘವೇಂದ್ರ ಆಚಾರ್ಯ JANSALE ಅವರು. ಅವರನ್ನ ವೇದಿಕೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇವೆ.
ಯಕ್ಷಗಾನದಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಮಾದರಿಯನ್ನು ನೋಡ್ತೇವೆ. ಕನ್ನಡ ಸಿನಿಮಾ ರಂಗಕ್ಕೆ ಬಂದರೆ ವಿಷ್ಣುವರ್ಧನ್ ಮಾದರಿ, ರಾಜ್ಕುಮಾರ್ ಮಾದರಿ, ಅಂಬರೀಷ್ ಮಾದರಿ, ಈ ಕಾಲಕ್ಕೆ ಬಂದರೆ ಸುದೀಪ್ ಮಾದರಿ ಅಂತ ಹೇಳ್ತೇವೆ. ಹಿಂದಿ ಚಿತ್ರರಂಗಕ್ಕೆ ಹೋದರೆ ಅಲ್ಲಿ ಅಮಿತಾಬ್ ಬಚ್ಚನ್ ಮಾದರಿಯಾಗಿ ಕಾಣ್ತಾನೆ, ಶಾರುಖ್ ಖಾನ್ ಮಾದರಿಯಾಗಿ ಕಾಣ್ತಾನೆ, ಹೀಗೆ ಬೇರೆ ಬೇರೆ ಕಲಾವಿದರು ಮಾದರಿಯಾಗಿ ಕಾಣ್ತಾರೆ. ಕ್ರಿಕೆಟ್ ರಂಗಕ್ಕೆ ಹೋದರೆ ತೆಂಡೂಲ್ಕರ್ ಮಾದರಿಯಾಗಿ ಕಾಣ್ತಾರೆ, ದ್ರಾವಿಡ್ ಮಾದರಿಯಾಗಿ ಕಾಣ್ತಾರೆ, ವಿರಾಟ್ ಕೊಹ್ಲಿ ಮಾದರಿಯಾಗಿ ಕಾಣ್ತಾರೆ. ಪ್ರಸ್ತುತ ಕಾಲಕ್ಕೆ ಯಕ್ಷಗಾನ ರಂಗಭೂಮಿಯಲ್ಲಿ ಒಬ್ಬ ಶ್ರೇಷ್ಠ ಗಾನ ಗಂಧರ್ವ ಅಂತ ಗುರುತಿಸಿಕೊಂಡಂತ ಒಬ್ಬ ಶ್ರೇಷ್ಠ ಭಾಗವತರು ಯಾರು ಕೇಳಿದ್ರೆ ಅವರು ರಾಘವೇಂದ್ರ ಆಚಾರ್ಯ JANSALE. ಇವತ್ತು ಯುವ ಸಮೂಹವನ್ನ ಯಕ್ಷಗಾನದತ್ತ ಸೆಳೆಯುವಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸಿದಂತ ಎರಡು ಕಲಾವಿದರನ್ನ, ಭಾಗವತರನ್ನು ನಾವು ಗುರುತಿಸಬಹುದು. ಯಕ್ಷಗಾನಕ್ಕೆ ಸಂಚಲನ ಮೂಡಿಸಿದಂಥವರಲ್ಲಿ 90ರ ದಶಕದಲ್ಲಿ ಕಾಳಿಂಗನವರಾದರೆ, ತೆಂಕುತಿಟ್ಟಿನಲ್ಲಿ ಪಟ್ಲ ಸತೀಶ್ ಶೆಟ್ಟಿ ಆದರೆ, ಬಡಗು ತಿಟ್ಟಿನಲ್ಲಿ ನಿಸ್ಸಂಶಯವಾಗಿ ರಾಘವೇಂದ್ರ ಆಚಾರ್ಯ ಅವರು ಗುರುತಿಸಿಕೊಂಡಿದ್ದಾರೆ. ಇನ್ನೊಬ್ಬರು ಶ್ರೇಷ್ಠ ಕಲಾವಿದ, ಯಕ್ಷಗಾನ ರಂಗಭೂಮಿಯ ಚಿರಯುವಕ, ಯಕ್ಷಗಾನ ರಂಗಭೂಮಿಯಲ್ಲಿ ಪುಟಿಯುವ ಚೆಂಡು ಅಂತ ಹೇಳಿ ಮೊಟ್ಟ ಮೊದಲು ರಂಗದಲ್ಲಿ ಹೇಳಿಸಿಕೊಂಡವರು ಯಾರಿದ್ರೆ ತೀರ್ಥಹಳ್ಳಿ GOPAL ACHARYA ಅವರು. ಅವರನ್ನು ಕೂಡ ವೇದಿಕೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಆಮಂತ್ರಿಸ್ತಾ ಇದ್ದೇವೆ. ಹಾಗೆ ಈ ಶುಭ ಗಳಿಗೆಯಲ್ಲಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸುವುದಕ್ಕೆ ಶಶಿಧರ್ ನಾಯ್ಕರವರು, ಈ ಊರಿನ ಹಿರಿಯರಾಗಿರುವಂಥವರು, ಹಾಗೆ ಗಣಪತಿ ಮಂಜುನಾಥ ಆಚಾರ್ಯವರ ಜೊತೆಯಲ್ಲಿ ತೀರಾ ಹತ್ತಿರದ ಒಡನಾಟ ಇದ್ದು ಅವರ ಪಾತ್ರಗಳನ್ನು ನೋಡಿದಂಥ ಗಣಪತಿ ಶಶಿಧರ್ ನಾಯ್ಕರವರು ವೇದಿಕೆ ಮೇಲೆ ಬರಬೇಕು ಅಂತ ಅವರನ್ನು ವಿನಂತಿ ಮಾಡಿಕೊಳ್ತಾ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶಶಿಧರ್ ನಾಯ್ಕರು. ಹಾಗೆ ಯಕ್ಷಗಾನದ ಎಲ್ಲವತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ಗುರುತಿಸಿಕೊಂಡಿರುವಂಥ ಯಕ್ಷಗಾನದ ಅಭಿಮಾನಿಯಾಗಿರುವಂಥ ಶ್ರೀಯುತ ಮಂಜುನಾಥ್ ಸದಾನಂದ ನಾಯಕ್ ಕಣಗಿಲ್ ಅವರನ್ನು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಹಾಗೆ ಆಚಾರ್ಯ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾಗಿರುವಂಥ GOPAL ACHARYA ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಈ ಒಂದು ಯಕ್ಷಗಾನವನ್ನು ಅತ್ಯಂತ ವ್ಯವಸ್ಥಿತವಾಗಿ ಸಂಯೋಜಿಸುವಲ್ಲಿ ಬಹಳಷ್ಟು ಶ್ರಮವಹಿಸಿರುವಂಥ ರವೀಂದ್ರ ಆಚಾರ್ಯ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಇವತ್ತಿನ ಸನ್ಮಾನ ಕಾರ್ಯಕ್ರಮದಲ್ಲಿ ಒಬ್ಬ ಶ್ರೇಷ್ಠ ಭಾಗವತರಾಗಿ.
ಆಗಿರುವಂತ ಜನ್ಸಾಲೆಯವರು, ರಾಘವೇಂದ್ರ JANSALE ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಕರ್ನಾಟಕ 2021ನೇ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತ ಒಬ್ಬ ಶ್ರೇಷ್ಠ ಯಕ್ಷಗಾನದ ಕಲಾವಿದ, ಚಿರಯುವಕ, ಯಕ್ಷಗಾನದಲ್ಲಿ ವಯಸ್ಸೇ ಆಗದೇ ಇರುವಂತ, ಹಿಂದಿ ಚಿತ್ರರಂಗಕ್ಕೆ ಹೋದ್ರೆ ದೇವಾನಂದ ಅಂತ ಕರೀತೇವೆ, ಚಿರಯುವಕ ಹೇಳಿ. ಅಂತ ಚಿರಯುವಕನನ್ನ ಯಕ್ಷಗಾನದ ರಂಗಭೂಮಿಯಲ್ಲಿ ಕಂಡದ್ದಿದ್ರೆ GOPAL ACHARYA. ಅಂತ ಒಬ್ಬ ಕಲಾವಿದನಿಗೆ ಬೇಕಾಗಿರುವಂತ ಆಳತನ ಇಲ್ಲದೇ ಇದ್ರೂ ಕೂಡ ತನ್ನ ಹೆಜ್ಜೆಯ ಗೆಜ್ಜೆ ನಾದದ ಮೂಲಕ, ಅಭಿನಯದ ಮೂಲಕ, ನೃತ್ಯದ ಮೂಲಕ ಇಡೀ ರಂಗವನ್ನ ಸಂಮೋಹನವಾಗಿ ತನ್ನೆಡೆಗೆ ಸೆಳೆದಿಟ್ಟುಕೊಂಡಂತ ಒಬ್ಬ ಶ್ರೇಷ್ಠ ಕಲಾವಿದ GOPAL ACHARYA ಅವರು. ಇವರು ತೀರ್ಥಹಳ್ಳಿಯವರು. ತೀರ್ಥಹಳ್ಳಿಯ ನಂತರ ಗೋಳಿಗರಡಿ ಮೊದಲಾದ ಮೇಳ, ಸಾಲಿಗ್ರಾಮ ಮೊದಲಾದ ಮೇಳಗಳಲ್ಲಿ ತಮ್ಮನ್ನು ಗುರುತಿಸಿಕೊಂಡು ಸುಮಾರು 27 ವರ್ಷಗಳ ಕಾಲ ಪೆರ್ಡೂರು ಮೇಳದಲ್ಲಿ ಒಬ್ಬ ಶ್ರೇಷ್ಠ ಮುಖ್ಯ ಪಾತ್ರಧಾರಿಯಾಗಿ ಗುರುತಿಸಿಕೊಂಡು ಈಗ ನಿವೃತ್ತಿಯ ನಂತರ ಅತಿಥಿ ಕಲಾವಿದರಾಗಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ರಾಘವೇಂದ್ರ JANSALE ಅವರು ಮಂದರ್ತಿ ಮೇಳ ಮೊದಲಾದ ಮೇಳಗಳಲ್ಲಿ ಮಾರ್ನಕಟ್ಟೆ ಮೇಳ ಮೊದಲಾದ ಮೇಳಗಳಲ್ಲಿ ಅತ್ಯಂತ ಬೇಡಿಕೆಯ ಭಾಗವತರಾಗಿರುವಂಥ ಕಾಲಘಟ್ಟದಲ್ಲಿ ಶ್ರೇಷ್ಠ ಮೇಳವಾಗಿ ಗುರುತಿಸಿಕೊಂಡಿರುವಂಥ ಪೆರ್ಡೂರು ಮೇಳದಲ್ಲಿ ಸುಮಾರು 10-15 ವರ್ಷಗಳು, 25 ವರ್ಷಗಳಿಂದ 26ನೇ ವರ್ಷದಲ್ಲಿ ಮೇಳದಲ್ಲಿ ತಿರುಗಾಟದಲ್ಲಿ ಒಬ್ಬ ಶ್ರೇಷ್ಠ ಭಾಗವತರಾಗಿ, ಯಕ್ಷಗಾನದ ಅಂದ್ರೆ ಯಾವತ್ತಿಗೆ ಯಕ್ಷಗಾನದಲ್ಲಿ ಆಸಕ್ತಿ ಇಲ್ಲದೆ ಇದ್ದಂತ ಒಬ್ಬ ಪ್ರೇಕ್ಷಕನಿಗೂ ಕೂಡ ಯಕ್ಷಗಾನದಲ್ಲಿ ಆಸಕ್ತಿ ಬರುವ ಹಾಗೆ ಒಂದು ಗಾನ ಮೂಡಿದೆ ಅಂತ ಆದ್ರೆ ಅದು ನಿಸ್ಸಂಶಯವಾಗಿ ರಾಘವೇಂದ್ರ ಆಚಾರ್ಯ ಅವರ ಗಾನ ಸುಧೆ ಅಂದ್ರೆ ಆಶ್ಚರ್ಯ ಅಲ್ಲ, ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತಾ ಈರುವರು ಕಲಾವಿದರಿಗೆ ವೇದಿಕೆ ಮೇಲಿರುವಂತ ಗಣ್ಯರು ಶಾಲು ಹೊದಿಸಿ ಫಲಪುಷ್ಪವನ್ನು ಇಟ್ಟು ಅವರನ್ನ ಸನ್ಮಾನಿಸಬೇಕು. ವಿಶ್ವಕರ್ಮ ಸಮಾಜ ಕೇವಲ ಆಚಾರ್ಯ ವೃತ್ತಿ ಅಷ್ಟೇ ಅಲ್ಲದೆ ಕಲಾರಂಗದಲ್ಲಿಯೂ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಉದಾಹರಣೆಗೆ ಅಯೋಧ್ಯೆಯಲ್ಲಿ ನೆಲೆ ನಿಂತಂತ ರಾಮಲಲ್ಲಾ ಕೂಡ ಯೋಗೀಶ್ ಅಲ್ಲ, ಅರುಣ್ ಯೋಗಿರಾಜ್ ಕೂಡ ವಿಶ್ವಕರ್ಮ ಸಮಾಜಕ್ಕೆ ಸೇರಿದಂತ ಮಹಾನ್ ವ್ಯಕ್ತಿ. ಆತನ ರಾಮಲಲ್ಲಾನ ಮೂರ್ತಿ ಇವತ್ತು ಜಗತ್ತು ಪ್ರಸಿದ್ಧವಾಗಿದೆ. ಹಾಗೆ ವಿಶ್ವಕರ್ಮ ಸಮಾಜದ ಈರುವರು ಮಹನೀಯರಿಗೆ ನಾವು ಆತ್ಮೀಯವಾಗಿ ಸನ್ಮಾನಿಸಿದ್ದೇವೆ. ನಮ್ಮ ಆತ್ಮೀಯ ಸನ್ಮಾನವನ್ನು ಸ್ವೀಕರಿಸಿದಂತ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ ಮತ್ತು ಈ ರಂಗದಲ್ಲಿ ಮುಂದುವರಿಯುವುದಕ್ಕೆ ಇನ್ನಷ್ಟು ಶಕ್ತಿ ಸಾಮರ್ಥ್ಯವನ್ನ ಶಾಂತಾದುರ್ಗ ದೇವಿ ದಯಪಾಲಿಸಲಿ ಅಂತ ಹೇಳ್ತಾ ಅವರಿಗೆ ಅಭಿವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಇದೇ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಯುವಕರೆಲ್ಲ ಸೇರಿ ರವೀಂದ್ರ ಆಚಾರ್ಯ ಅವರಿಗೆ ಒಂದು ಚಿಕ್ಕ ಸನ್ಮಾನವನ್ನು ಮಾಡ್ತಾರಂತೆ. ರವೀಂದ್ರ ಆಚಾರ್ಯ ಅವರು ಬಂದು ಆ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಅಭಿನಂದನೆ, ಗೌರವಾರ್ಪಣೆಯನ್ನು ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ನಮ್ಮ ವಿಶ್ವಕರ್ಮ ಸಮಾಜವನ್ನ ದೇವಸ್ಥಾನದಲ್ಲಿ ಹಾಗೂ ಸಂಘಟನೆಯಲ್ಲಿ ತನ್ನದೇ ಆದಂತಹ ಒಂದು ಚಾತುರ್ಯದ ಮುಖಾಂತರ.